ಒಂದು ಗುಂಟೆಗೆ ಎಷ್ಟು ಸ್ಕ್ವೇರ್ ಫೀಟ್ ಅಂದರೆ 1089. EC ಬಂದು ಬೆಂಗಳೂರಿನಲ್ಲಿ ಸಿಕ್ಕಲ್ಲ, EC ಬಂದು ನಿಮಗೆ ಗ್ರಾಮ ಪಂಚಾಯತಿಯಲ್ಲಿ ಸಿಕ್ಕಲ್ಲ, EC ಬಂದು BBMP ಆಫೀಸಲ್ಲಿ ಖಂಡಿತ ಸಿಕ್ಕಲ್ಲ. ಏನು ಮಾಡ್ತೀರಾ ಸ್ವಾಮಿ, ಕಾನೂನು ಅಂದರೆ ಹಂಗೆ. ಈ EC ಅನ್ನೋದು ಒಂದು ಪ್ರಾಪರ್ಟಿ ಮಾರೋದಾಗಲಿ ಕೊಳ್ಳೋವಾಗಲಿ ತುಂಬ ಇಂಪಾರ್ಟೆಂಟ್ ಡಾಕ್ಯುಮೆಂಟ್. ಈ ದೇಶದಲ್ಲಿ ಯಾವುದಾದ್ರೂ ಅಬ್ಸಲ್ಯೂಟ್ ಪ್ರಾಪರ್ಟಿ ಅಂತ ಇದ್ದರೆ ಅದು ಸರ್ಕಾರದಿಂದ ಕೊಂಡಿದ್ದು ಮಾತ್ರ. ಆಗಿನ ಕಾಲಕ್ಕೆ ಇನ್ನೊಂದು ಕಾನೂನಿದೆ, more than 100 rupees required to be registered, less than 100 rupees no need to register any document. ನಾವು EC ಬಗ್ಗೆ ಮಾತಾಡ್ತಾ ಇದ್ವಿ. ECಯ ಒರಿಜಿನಲ್ ಆರ್ಜಿನ್, ECಯ ಎಷ್ಟು ವರ್ಷ ಬೇಕು, ಇದನ್ನೆಲ್ಲ ಮಾತಾಡಿದ್ವಿ. 2-3 ಉದಾಹರಣೆ ಕೊಟ್ಟೆ ಕಳೆದ ವಿಡಿಯೋದಲ್ಲಿ. ಈಗ ನಾವು ವಿತ್ ಎಂಟ್ರೀಸ್ ಅಂದರೆ ECಯ ಎಂಟ್ರಿ, ತಿರ್ಗಾ EC entry ಆದಮೇಲೆ ಅದನ್ನು EC ಹೆಂಗೆ ಕೊಳ್ಳೋದು, ಯಾವ ಸಬ್ ರಿಜಿಸ್ಟರ್ ಆಫೀಸು, ಅದೆಲ್ಲ ಮಾತಾಡೋಣ. ಈಗ ಫಸ್ಟು ECಗಳಲ್ಲಿ ಎಂಟ್ರೀಸ್. ಈಗ ಒಂದು ಉದಾಹರಣೆ, 50 ವರ್ಷಕ್ಕೆ ಮುಂಚೆ ಒಬ್ಬರು ಜಮೀನು ತಗೊಂಡ್ರು, ಅವ್ರಿಗೆ ಹೆಂಗೋ ಬಂತು ಅಂತ ಒಂದು ಅಸಂಪ್ಷನ್ ಮಾಡೋಣ. ಯಾಕಂದರೆ ಆ್ಯಕ್ಟ್ ಪ್ರಕಾರ 35 ವರ್ಷ 40 ವರ್ಷ ಒಬ್ಬ ಪ್ರಾಪರ್ಟಿ ಇಟ್ಕೊಂಡ್ರೆ ಅದನ್ನು ಯಾರೂ ಚಾಲೆಂಜ್ ಮಾಡಲಿಲ್ಲ ಅಂದರೆ ಅದು ಒಂದು ರೀತಿಯಲ್ಲಿ ಅಬ್ಸಲ್ಯೂಟ್. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಅಬ್ಸಲ್ಯೂಟ್ ಅನ್ನುವುದು ಏನಾದರೂ ಈ ದೇಶದಲ್ಲಿ ಇದ್ದರೆ ಅದು ಸರ್ಕಾರದಿಂದ ಕೊಂಡ ಆಸ್ತಿ ಮಾತ್ರ, ಬೇರೆ ಅದಕ್ಕೆಲ್ಲ ಬೇರೆ ಬೇರೆ limitations act, so many acts will apply. ಅದರ ಬಗ್ಗೆ ಹೋಗೋದು ಬೇಡ. ನಾವು ಮತ್ತೆ ತಿರ್ಗಾ ECಗೆ ಬರೋಣ. ಇಲ್ಲಿ EC with entries, 50 ವರ್ಷದ EC. 50 ವರ್ಷದ ECಯಲ್ಲಿ ಎ ಅನ್ನೋನು ಕೊಂಡಿರ್ತಾನೆ. ಹೆಂಗೆ ಕೊಂಡ ಅನ್ನೋದು ಬೇಡ. ಕೊಂಡಿದ್ದ ತಕ್ಷಣ ಒಂದು 10 ವರ್ಷಕ್ಕೆ ಬಿಗೆ ಮಾರ್ತಾನೆ. ಬಿಗೆ ಮಾರಿದಾಗ ಏನಾಗ್ತದೆ, ಬಿ ಏನು ಮಾಡ್ತಾನೆ, ಅದನ್ನು ರಿಜಿಸ್ಟರ್ಡ್ ಪಾರ್ಟಿಷನ್ ಡೀಡ್ ಮೂಲಕ ಆ ಥರ ಒಂದು 3 ಹೆಣ್ಣು ಮಕ್ಕಳಿಗೆ, 3 ಗಂಡು ಮಕ್ಕಳಿಗೆ, ಅಥವಾ 2 ಹೆಣ್ಣು ಮಕ್ಕಳಿಗೆ, 1 ಗಂಡು ಮಕ್ಕಳಿಗೆ ಹಂಚ್ತಾನೆ. ಅವರು ಹಂಚ್ಕೊಂಡ ಮೇಲೆ ಅದು 5 ಭಾಗ ಆಯಿತು. 5 ಭಾಗದಲ್ಲಿ ಒಂದು ಭಾಗ ಒಬ್ಬ ಯಾರೋ ಮಾರ್ತಾನೆ. ಆ ಮಾರುವವನು ವೈ ಅಂತ ಇಟ್ಕೊಂಡ್ರೆ, ವೈ ಅನ್ನೋನು ಈಗ ಎಗೆ ಮಾರಲು ಬರ್ತಾನೆ. ಎ ನಮ್ಮ ಆಫೀಸಿಗೆ ಬಂದಿದ್ದಾನೆ. ಈಗ ನಾನೇನು ಮಾಡಬೇಕು, ಎ ಕೊಳ್ತಾನೆ, ನನ್ನ ಹತ್ರ ಬಂದಿದ್ದಾನೆ, ನಾನು EC ತೊಗೊಂಬರ್ತೀನಿ. EC ತೊಗೊಂಬ ಅಂದಾಗ ಅವನ ಹತ್ರ ಇರುತ್ತೆ ಅಂತ ಅಸಂಪ್ಷನ್ ಮಾಡೋಣ. ECಲಿ ಏನಿರುತ್ತೆ, ಕೊಂಡಿರುವುದು ಮಾರೋದಿರುತ್ತೆ, ಕೊಂಡಿರೋದು ಹೆಂಗೆ ಅಂತ ಇರಲ್ಲ. ಒಬ್ಬರು ಎ ಇಂದ ಬಿಗೆ ಮಾರಿರ್ತಾರೆ, ಬರೆದು ಕೊಡುವವನು ಎ, ಬರೆಸಿಕೊಂಡವನು B. A is executor, B is a claimant. B ಏನು ಮಾಡ್ತಾನೆ, ಅದನ್ನು ತಗೊಂಡು 5 ಭಾಗ ಮಾಡ್ತಾನೆ. ತಿರ್ಗಿ ಆವಾಗೇನಾಗುತ್ತೆ, ಬಿ ಅನ್ನೋನು ತಂದೆ ಅಥವಾ ಬಿ ಅನ್ನೋನು ತಾಯಿ ಅಂತ ಇಟ್ಕೊಂಡ್ರೆ ಹೆಣ್ಣು ಮಕ್ಕಳು ಆಸ್ತಿ ತಗೋಬೋದು, ಏನು ಗಂಡಸೇ ತಗೋಬೇಕು ಅಂತೇನಿಲ್ಲ. ತಾಯಿ ಆದವಳು ಏನು ಮಾಡ್ತಾಳೆ, ತನ್ನ ಮಕ್ಕಳಿಗೆ ಗಿಫ್ಟ್ ಡೀಡ್, ಪಾರ್ಟಿಷನ್ ಡೀಡ್ ಮಾಡ್ತಾಳೆ. ಉದಾಹರಣೆ ಗಮನಿಸಬೇಕು. ಬಿ ಅನ್ನೋವಳು ಎಕ್ಸಿಕ್ಯೂಟ್ ಡೀಡ್, ಪಾರ್ಟಿಷನ್ ಡೀಡ್ ಮಾಡಿದಾಗ ಬಿ ಅನ್ನುವ ಮಹಿಳೆ ಬರೆದು ಕೊಡುವವರು ಇಲ್ಲಿ 5 ಜನ ಮಕ್ಕಳು ಅಥವಾ 3 ಜನ ಮಕ್ಕಳು ಬರೆಸಿಕೊಂಡವರು. ಬಿ ಎನ್ನುವ ಮಹಿಳೆ ಎಕ್ಸಿಕ್ಯೂಟೆಂಟ್, ಮಕ್ಕಳು ಕ್ಲೈಮೆಂಟ್ ಅಂದರೆ ತಗೊಳ್ಳೋರು ಅಷ್ಟೇ, ಕೊಳ್ಳೋರು ಇವರು ಮಾರೋರು. ಇಲ್ಲಿ ಪಾರ್ಟಿಷನ್ ಮೂಲಕ ಅಂದರೆ ಕನ್ಸಿಡ್ರೇಷನ್ ಏನಿಲ್ಲ, ಪಾರ್ಟಿಷನ್ ಮೂಲಕ ಆ ಎಮ್ಮ ಏನೂ ಇಟ್ಕೊಳ್ಳಲ್ಲ, ಇವರಿಗೆ ಪಾರ್ಟಿಷನ್ ಡೀಡ್ ಮಾಡಿ ಕೊಟ್ಬಿಡ್ತಾರೆ. ಆ ಎಮ್ಮನೂ ಇಟ್ಕೊಂಡ್ರೆ ತಿರ್ಗಿ ಅವರು ಕೂಡ ಇಲ್ಲಿ ಕ್ಲೈಮೆಂಟಲ್ಲಿ ಬರ್ತಾರೆ. ಇಲ್ಲಿ 3 ಭಾಗ ಆಯ್ತಲ್ವಾ. ಈಗ ಸರ್ವೆ ನಂಬರ್ ಆಸ್ತಿ ಅಂತ ಇಟ್ಟರೆ ಒಂದು ಸರ್ವೆ ನಂಬರ್ 120 ಅಂದರೆ ಇಲ್ಲಿ 120ನ್ನು 10-10 ಗುಂಟೆ ಹಚ್ಕೋತಾರೆ. 4 ಜನ ಅಂದರೆ 40 ಗುಂಟೆಗೆ 1 ಎಕರೆ. 1089 ಒಂದು ಸ್ಕ್ವೇರ್ ಫೀಟ್, ಒಂದು ಗುಂಟೆಗೆ ಎಷ್ಟು ಸ್ಕ್ವೇರ್ ಫೀಟ್ ಅಂದರೆ 1089, 40 ಗುಂಟೆಗೆ 1 ಎಕರೆ. 1 ಎಕರೆನ 20-20 ಗುಂಟೆ, 10-10 ಗುಂಟೆ 4 ಜನ ಹಂಚ್ಕೋತಾರೆ ಅಂದರೆ ಆ ಪರ್ಟಿಕ್ಯುಲರ್ 10 ಗುಂಟೆನ ನನ್ನ ಕ್ಲೈಂಟ್ ತೊಗೋತಾ ಇದ್ದಾನೆ. ಸೊ ನಾನೇನು ಮಾಡ್ತೀನಿ, ತೊಗೊಂಡ್ರು ಎ ಅನ್ನೋನು ಮಾರ್ದ, ಬಿ ಅನ್ನೋನು ಲೇಡಿ ಎಲ್ಲರಿಗೂ ಹಂಚಿದ್ಲು, ಇವ್ರಿಗೊಂದು ಭಾಗ ಬಂತು, ಇವ್ರಿಗೆ ಭಾಗ ಬಂದಮೇಲೆ ಅದು ಪೋಡಿ ಆಗಿರುತ್ತೆ, ಇವ್ರಿಗೊಂದು ಸಪ್ರೇಟ್ ನಂಬರ್ ಬಂದಿರುತ್ತೆ. ಅದಾದಮೇಲೆ ಇನ್ನೇನು ಅಂದರೆ ಇದು ಈ ಎ ಅನ್ನೋನಿಗೆ ಬಂದು ಒಂದು 20 ವರ್ಷ ಆಗಿರ್ಬೋದು, 10 ವರ್ಷ ಆಗಿರ್ಬೋದು, 5 ವರ್ಷ ಆಗಿರ್ಬೋದು. ಅದಾದಮೇಲೆ ಇನ್ಯಾವುದೂ ಎಂಟ್ರಿ ಇರಲ್ಲ. ನೋಡಿದಾಗ ನಾನೇನು ಮಾಡ್ತೀನಿ, ಸಾಕು EC ಅನ್ನೋದು ಸಾಕು. ಬೇರೆ ದಾಖಲೆಗಳ ಪರಿಶೀಲನೆ ಮಾಡ್ತೀನಿ. EC clear ಆಗಿದೆ, ನನ್ನಲ್ಲಿ ಟಿಕ್, EC clear. ಈಗ ನಿಲ್ಲಿಸಿ ನೋಡಿದ್ವಿ, ವಿತ್ ಎಂಟ್ರಿ ಇರೋ ECಗಳ ಬಗ್ಗೆ ನೋಡಿದ್ವಿ. ಕೆಲವು ECಗಳೇನಾಗುತ್ತೆ, ಬ್ಯಾಂಕಲ್ಲಿ ಅಡಮಾನ ಇಡ್ತಾರೆ. ಅಡಮಾನ ಇಟ್ಟಾಗ ಏನಾಗುತ್ತೆ, ಬರೆದು ಕೊಡುವವನು ಮಾಲೀಕ, ಬರೆಸಿಕೊಂಡವನು bank. Executant is the person who owns the land, claimant is the bank. ಆಮೇಲೆ ಸಾಲ ತೀರಿಸ್ಬೇಕಲ್ಲ, ಅದನ್ನು ಕಾಂಟ್ರಾ ಅಂತೀವಿ ನಾವು ಬ್ಯಾಲೆನ್ಸ್ ಶೀಟಲ್ಲಿ. ಸಾಲ ತೀರಿಸ್ತಾ ಬರೆದು ಕೊಡುವುದು ಬ್ಯಾಂಕು, ಬರೆಸಿಕೊಂಡವನು ಓನರ್. ಇದು ಇಲ್ಲೊಂದು ಎಂಟ್ರಿ, ಈ ಥರ ಒಂದು, ಇದು ಈ ಥರ ಒಂದು ಎಂಟ್ರಿ ಇರುವ EC, ಕೊಳ್ಳುವ ಮಾರುವ EC, ಬ್ಯಾಂಕ್ನಲ್ಲಿ ಅಡ ಇಟ್ಟರೆ EC, gift deed ಮಾಡಿದ್ರು ಅಷ್ಟೇ, ತಂದೆ ಗಿಫ್ಟ್ ಕೊಡ್ತಾನೆ ಮಗಳಿಗೆ, ಅಥವಾ ತಾಯಿ ಗಿಫ್ಟ್ ಕೊಡ್ತಾಳೆ ಮಗನಿಗೆ, ಕೊಡುವವಳು ತಾಯಿ, ತೆಗೆದುಕೊಳ್ಳೋನು ಮಗಳು, ಎರಡೂ ಹೆಸರು ಬರಬೇಕು. ಆಮೇಲೆ ಅಲ್ಲಿಂದ ಮುಂದಕ್ಕೆ ಅವ್ರು ಮಾರ್ತಾರೋ ಬಿಡ್ತಾರೋ ಅದು ಬೇರೆ ಬೇರೆ ಅರ್ಥಗಳು ಬರುತ್ತೆ. ನನಗೆ EC ಅಂದರೆ ಗೊತ್ತಿಲ್ಲ, ನಾನು ಜಮೀನು ಮಾರಬೇಕು, ನನಗೆ ಅಪ್ ಟು ಡೇಟ್ EC ಬೇಕು. ಎಷ್ಟು ದಿನದ EC ಬೇಕು ಅದು ತಿರುಗಿ ಹೇಳೋಕ್ಕಾಗಲ್ಲ, ನೀವು ವಿಡಿಯೋ ನಂಬರ್ 1 ನೋಡಬೇಕು. ಯಾಕೆಂದರೆ ಯಾವತ್ತಿಂದ ಲ್ಯಾಂಡ್ ಒರಿಜಿನೇಟ್ ಆಗಿದೆಯೋ, ಯಾವತ್ತಿಂದ ಸೈಟ್ ಇದೆಯೋ, ಯಾವತ್ತಿಂದ ಆವತ್ತಿಂದ EC ಬೇಕು. ಇಲ್ಲಿ ಬರುವ ಕ್ಲೈಂಟ್ ಏನು ಹೇಳ್ತಾನೆ, ನನಗೆ EC ಅನ್ನೋದೇ ಗೊತ್ತಿಲ್ಲ ಸ್ವಾಮಿ, ನಾನು ಮಾರಬೇಕು, ನನಗೆ ಅಪ್ ಟು ಡೇಟ್ EC ಕೊಡಿ. Yes, as a profession we have to assist him.
ಹೇಗೆ? ನಾವೇ EC ತಗೊಂಡು ಅವನು ಕೊಡೋದು, ಸಮ್ ಪ್ರೊಫೆಷನಲ್ ಚಾರ್ಜಸ್ ಚಾರ್ಜ್ ಮಾಡೋದು, ಇಲ್ಲ ಅವನಿಗೆ ಎಜುಕೇಟ್ ಮಾಡೋದು. ನನ್ನ ಉದ್ದೇಶ ಏನು ಅಂದರೆ, ನನಗೆ ಬರುವ ಎಲ್ಲ ಕ್ಲೈಂಟ್ಗಳಿಗೆ ಹೇಳ್ತೀನಿ, ದಯವಿಟ್ಟು ನೀವೇ ಹೋಗಿ ಅಪ್ಲೈ ಮಾಡಿ. This a very simple procedure to apply. ದಯವಿಟ್ಟು ಪ್ರತಿಯೊಂದು ರೆಸ್ಪೆಕ್ಟಿವ್ ಸಬ್ ರಿಜಿಸ್ಟರ್ ಆಫೀಸ್, ಈಗ ಪೀಣ್ಯದಲ್ಲಿರುವ ಆಸ್ತಿಗೆ ನೀವು ರಾಯಚೂರಲ್ಲಿ ಹೋಗಿ ಕೇಳಿದ್ರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕೊಡಲ್ಲ. ಬಂದೆ ಈ EC ತೊಗೊಳ್ಳೋದು ಅಂದಾಗ EC ಎಲ್ಲಿ ತೊಗೊಳ್ಳೋದು ಅಂತಲೂ ಹೇಳಬೇಕಾಗಿದೆ. EC ಬಂದು ನಾಡ ಕಚೇರಿಯಲ್ಲಿ ಸಿಕ್ಕಲ್ಲ, EC ಬಂದು ಬೆಂಗಳೂರಿನಲ್ಲಿ ಸಿಕ್ಕಲ್ಲ, EC ಬಂದು ನಿಮಗೆ ಗ್ರಾಮ ಪಂಚಾಯತಿಯಲ್ಲಿ ಸಿಕ್ಕಲ್ಲ, EC ಬಂದು BBMP ಆಫೀಸಲ್ಲಿ ಖಂಡಿತ ಸಿಕ್ಕಲ್ಲ. ಮತ್ತು ಎಲ್ಲಿ ಸಿಕ್ಕತ್ತೆ? EC ಅನ್ನೋದು ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ಸಿಕ್ಕತ್ತೆ. ಏನಪ್ಪ ಇದ್ಯಾವ ಸಬ್ ರಿಜಿಸ್ಟರ್ ಆಫೀಸ್ ಅಂತ ಇನ್ನೊಂದೇನೋ ಹೇಳ್ತಾನಲ್ಲಪ್ಪ. ಏನು ಮಾಡ್ತೀರಾ ಸ್ವಾಮಿ, ಕಾನೂನು ಅಂದರೆ ಹಂಗೆ. ಸಬ್ ರಿಜಿಸ್ಟರ್ ಆಫೀಸ್ ಅಂದರೆ ಏನು ರೀ? Ration office. Ration office ಏನು? ಅಕ್ಕಿ ಬೆಳೆ ಕೊಡ್ತಾರೆ. ಸಬ್ ರಿಜಿಸ್ಟರ್ ಆಫೀಸ್ ಏನು? ಪ್ರಾಪರ್ಟಿ ರಿಜಿಸ್ಟರ್ ಮಾಡಿ ಕೊಡ್ತಾರೆ. ಇನ್ನೇನಲ್ಲೇನು ವಿಶೇಷವಾದ ಅಧಿಕಾರ ಏನಿಲ್ಲ. ಸಬ್ ರಿಜಿಸ್ಟರ್ ಇರುವುದು ಒಂದು ಹೆಂಗೆ ಅಕ್ಕಿಗೆ 100 ರೂಪಾಯಿ ತಗೊಂಡು 4 kg ಅಕ್ಕಿ ಕೊಡ್ತಾರಲ್ವ, ಹಾಗೆ ಸ್ಟ್ಯಾಂಪ್ ಡ್ಯೂಟಿ. ತಿರ್ಗಾ ಇದು ಯಾವುದೋ ಸ್ಟ್ಯಾಂಪ್ ಡ್ಯೂಟಿ ಅಂತ ಪದ ಹೇಳ್ತಾನೆ ಅನ್ಕೋಬೇಡ್ರಿ, ಅದಕ್ಕೆಲ್ಲ ಆಮೇಲೆ ಬರ್ತೀನಿ. ಕೆಲವೊಂದು ಲೀಗಲ್ ಶಬ್ದ ಹೇಳಲೇಬೇಕು, ಅದ್ರ ಆ ಶಬ್ದಗಳನ್ನ ಮುಂದೆ ವಿವರಿಸ್ತೀನಿ. ಬಟ್ I cannot avoid ಈ ಲೀಗಲ್ ಶಬ್ದಗಳನ್ನು, ಅದನ್ನು ಹೇಳ್ತೀನಿ. ಅದ್ರ ಬಗ್ಗೆ ಯಾರಾದರೂ ಅನುಮಾನ ಇದ್ದರೆ ಕಮೆಂಟಲ್ಲಿ ದಯವಿಟ್ಟು, ಸರ್ ಇದೇನೋ ಸ್ಟ್ಯಾಂಪ್ ಡ್ಯೂಟಿ ಅಂದ್ರಿ ನಮ್ಗೆ ಅರ್ಥ ಆಗಲಿಲ್ಲ, ಇದೇನೋ ಸಬ್ ರಿಜಿಸ್ಟರ್ ಆಫೀಸ್ ಅಂದ್ರಿ ನನಗೆ ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಮುಂದಿನ ಸರಣಿಯಲ್ಲಿ ಖಂಡಿತವಾಗ್ಲೂ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. EC apply ಮಾಡೋದಂದರೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಬೇಕು. ಸಬ್ ರಿಜಿಸ್ಟರ್ ಆಫೀಸ್ ಯಾವ ಆಫೀಸ್ಗೆ ಹೋಗಬೇಕು? ಆಸ್ತಿ ಇರೋ ಜಾಗದಲ್ಲಿ. ನಾನು ಮನೆ ಇರೋ ಜಾಗದಲ್ಲಿ ರೇಷನ್ ಆಫೀಸ್ಗೆ ಹೋಗಬೇಕು. ನಾನು ಗಾಂಧಿನಗರದಲ್ಲಿ ಅಥವಾ ಮಲ್ಲೇಶ್ವರಂಲಿ ಇದ್ಕೊಂಡು ನಾನು ಜಯನಗರದಲ್ಲಿ ರೇಷನ್ ತೊಗೊಳಕ್ಕಾಗಲ್ಲ. So respective sub register office ಅಂತ ನಾವು ಲೀಗಲ್ ಟರ್ಮ್ ಹೇಳ್ತೀವಿ. ಅಂದರೆ ನಿಮ್ಮ ಸುತ್ತಮುತ್ತ ಇರೋ ಸಬ್ ರಿಜಿಸ್ಟರ್ ಆಫೀಸು ಹೇಗೆ ಅಪ್ಲೈ ಮಾಡೋದು, ಅದಕ್ಕಾಗುವ ಶುಲ್ಕಗಳೇನು, ಅದಕ್ಕಾಗುವ ಫಾರಮ್ಗಳು ಯಾವ್ದು ಭರ್ತಿ ಮಾಡಬೇಕು, ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾತಾಡೋಣ. ಅಲ್ಲಿವರೆಗೂ ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.